ಬೆಂಗಳೂರಲ್ಲಿ ದಿನೇ ದಿನೇ ಹೆಚ್ಚುತ್ತಾ ಇದೆ ಭೂ ಕಬಳಿಕೆ ಪ್ರಕರಣಗಳು. ರಾತ್ರೋರಾತ್ರಿ ಯಾರದ್ದೋ ಜಾಗಕ್ಕೆ ಮತ್ತಾರೋ ಕಾಂಪೌಂಡ್ ಹಾಕೋದು, ಯಾರದ್ದೋ ಜಾಗಕ್ಕೆ ಮತ್ತಾರೋ ಕಾಂಪೌಂಡ್ ಹಾಕೋದು. ಬೆಳಗ್ಗೆ ಎದ್ದು ನೋಡಿದ್ರೆ ಮತ್ತಾರೋ ಹೆಸರಿನಲ್ಲಿ ಬೋರ್ಡ್ ಇರುತ್ತೆ. ಮೈಕೋ ಲೇಔಟ್ ಠಾಣಾ ವ್ಯಾಪ್ತಿಯ ಬಿ ಟಿ ಎಂ ಎರಡನೇ ಹಂತದಲ್ಲಿ ಈ ಘಟನೆ ಸಂಭವಿಸಿದೆ. ಇಷ್ಟು ದಿನ ಕಾಂಪೌಂಡ್ ಶೆಡ್ಗಳನ್ನು ಹಾಕಿ ದಬ್ಬಾಳಿಕೆ ಮಾಡ್ತಾ ಇದ್ರು. ಈಗ ರೆಡಿ ಶೆಡ್ಗಳನ್ನು ತಂದಿಟ್ಟು ನಾವು ಇಲ್ಲೇ ವಾಸ ಮಾಡ್ತಾ ಇದ್ವಿ ಅಂತ ಹೇಳ್ತಾ ಇದ್ದಾರೆ, ದಬ್ಬಾಳಿಕೆಯನ್ನು ಮಾಡ್ತಾ ಇದ್ದಾರೆ. ರೌಡಿಗಳ ಜೊತೆ ಅತಿಕ್ರಮ ಪ್ರವೇಶ ಮಾಡಿ ರೆಡಿ ಶೆಡ್ ತಂದಿಟ್ಟು ದಬ್ಬಾಳಿಕೆಯನ್ನು ಮಾಡ್ತಾ ಇದ್ದಾರೆ. ತಂದೆ ಮಗನ ದಬ್ಬಾಳಿಕೆಗೆ ರೋಸಿ ಹೋಗಿದ್ದಾರೆ ಸೈಟ್ ಮಾಲೀಕರು. ನಾಗರಾಜ್ ಮತ್ತು ಆತನ ಪುತ್ರ ಶ್ರೇಯಸ್ ಎಂಬ ಇಷ್ಟು ಇಬ್ಬರು ರೆಡಿ ಶೆಡ್ಗಳನ್ನು ತಂದಿಟ್ಟು ಆ ಜಾಗ ನಮ್ಮದು ಅಂತ ಹೇಳುವಂಥ ಬೆದರಿಕೆಯನ್ನು ಹಾಕ್ತಾ ಇದ್ದಾರಂತೆ. ಕಿರುಕುಳವನ್ನು ಕೂಡ ಕೊಡ್ತಾ ಇದ್ದಾರಂತೆ. ಲೋಕಲ್ ರೌಡಿ ಶೀಟರ್ಗಳನ್ನು ಕರೆಸಿ ಕೊಲೆ ಮಾಡಿಸ್ತೀನಿ, ಹಲ್ಲೆ ಮಾಡಿಸ್ತೀನಿ ಅಂತ ಬೆದರಿಕೆ ಹಾಕಿದಂಥ ಆರೋಪ ಇದೆ. ಬನಶಂಕರಿ ಜಿಗಣಿ ಭಾಗದಿಂದ ಮಹಿಳೆಯರನ್ನು ಕರೆಸಿ ದಾಂಧಲೆ ನಡೆಸ್ತಾರೆ ಎನ್ನುವ ಆರೋಪ ಕೂಡ ಕೇಳಿಬಂದಿದೆ. ಬಿ ಟಿ ಎಂ ಲೇಔಟ್ ನಿವಾಸಿ ಬಾಲಕೃಷ್ಣ ಎನ್ ಎಸ್ ಅವರಿಗೆ ಸೇರಿದಂಥ ಸೈಟ್ ಅದು. ಬಿ ಟಿ ಎಂ ಎರಡನೇ ಹಂತದ ಡಾಲರ್ಸ್ ಕಾಲೋನಿಯಲ್ಲಿರುವಂಥ ಇಪ್ಪತ್ತೆರಡು ಬೈ ಅರವತ್ತು ವಿಸ್ತೀರ್ಣದ ಸೈಟ್ ಅದು. ಸೈಟ್ ಕಬಳಿಕೆಗೆ ಈ ಹಿಂದೆಯೂ ಕೂಡ ಯತ್ನ ನಡೆಸಲಾಗಿತ್ತು. ಸೈಟ್ ಮಾಲೀಕ ನಾಗರಾಜ್ ಬಾಲಕೃಷ್ಣ ವಿರುದ್ಧ ಕೋರ್ಟ್ಗೆ ದಾವೆ ಹಾಕ್ಕೊಂಡಿದ್ರು. ನಾಗರಾಜ್ ಆ ಸೈಟ್ ಸಂಬಂಧ ಪೂರಕ ದಾಖಲೆಗಳನ್ನು ಕೇಳಿತ್ತು ಆ ನ್ಯಾಯಾಲಯ. ಕೋರ್ಟ್ಗೆ ಸಲ್ಲಿಸಲು ದಾಖಲೆ ಇಲ್ಲದ ಕಾರಣ ಹಿಂದೇಟು ಆಗಿತ್ತ ನಾಗ ನಾಗರಾಜ್. ತನ್ನ ಸೈಟ್ ಅಂತ ಸಾಬೀತು ಮಾಡಲಿಕ್ಕೆ ನಾಗರಾಜ್ಗೆ ಆಗಿರಲಿಲ್ಲಂತೆ, ನಾಗರಾಜ್ಗೆ ಆಗಿರಲಿಲ್ಲ. ಹೀಗಾಗಿ ಸಾಬೀತು ಮಾಡುವಲ್ಲಿ ವಿಫಲವಾಗಿದ್ದಂಥ ನಾಗರಾಜ್ ಸೋಲ್ತೀನಿ ಅಂತ ಹೇಳಿ ಅರಿವಾದಾಗ ಕೇಸ್ ವಿಡ್ರಾ ಮಾಡಿದ್ದ ಅಂತ ನಾಗರಾಜ್. ಜೊತೆಗೆ ಈ ವೇಳೆ ನ್ಯಾಯಾಲಯ ನಾಗರಾಜ್ಗೆ ಛೀಮಾರಿ ಹಾಕಿ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡವನ್ನು ಕೂಡ ಪಾವತಿ ಮಾಡುವಂತೆ ಆದೇಶ ಮಾಡಿತ್ತು. ಇದಾದ ಬಳಿಕ ಕೆಲ ಸಮಯ ಸುಮ್ಮನಿದ್ದ ಆರೋಪಿಗಳು ನಾಗರಾಜ್ ಮತ್ತು ಶ್ರೇಯಸ್ ಇದೀಗ ಅಪ್ಪನ ಬಳಿಕ ಮಗನ ಸರದಿ ಆರಂಭ ಆಗಿದೆ. ಆ ಜಾಗ ನಮ್ಮದು ನಮಗೆ ಬಿಟ್ಬಿಡಿ, ಆ ಜಾಗ ನಮ್ಮದು ನಮಗೆ ಬಿಟ್ಬಿಡಿ ಎನ್ನುವ ಕಿರುಕುಳ ಜಾಸ್ತಿ ಆಗ್ತಾ ಇದೆ.
ಬಿಡಿ ಸರ್.